Hi friends, welcome back to my channel. ಒಂದು ವಾರ ಆತ್ರಿ ಸರಿಯಾಗಿ ವಿಡಿಯೋ ಸರಿಯಾಗೇನ ವಿಡಿಯೋಸ ಹಾಕಿಲ್ಲ ರೀ ನಾನು. ಅದಕ್ಕೆ ಅದು ವಾಚ್ ಅವರೆಲ್ಲ ಲೆಸ್ ಹಾಕೊಂತ ಬರತೈತಿ, ವ್ಯೂಸನು ಎಲ್ಲ ಲೆಸ್ ಆಗತ್ತವ್ರಿ. ಅದ್ರ ಸಲುವಾಗಿ ಏನಾದರೂ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರಾತು ಅಂತೇಳಿ ಒಂದು ರೆಸಿಪಿ ಹಂಗೆ ಮಾಡಾಕತ್ತಿದ್ನಿ ಮನ್ಯಾಗ. ಅದ್ರ ಸಲುವಾಗಿ ಶೂಟ್ ಮಾಡ್ಕೊಂಡೇನಿ ರೀ. ಮತ್ತು ವ್ಲಾಗ ಹಾಕಾಕತ್ತಿಲ್ಲ ರೀ. ವ್ಲಾಗ ಹಾಕ್ತೇನೋ ಇಲ್ಲೋ ಅದು ಗೊತ್ತಿಲ್ಲ. ಅವ ಲಾಸ್ಟ್ ವಿಡಿಯೋದಾಗ ನಾ ಹೇಳಿದೇನಲ್ಲ, ನಂಗೆ ಕ್ಲಾರಿಟಿ ಇಲ್ಲ ಅಂತ. ಅದ್ರ ಬಗ್ಗೆ ಇನ್ನೂ ನಂಗೆ ಕ್ಲಾರಿಟಿ ನಂಗೆ ಬಂದಿಲ್ಲ. ಹಿಂಗಾಗಿ ಅದ್ರ ಬಗ್ಗೆ ನಾ ಇನ್ನೂ ಇದನ್ನೇನು ಮಾಡಕತ್ತಿಲ್ಲ ರೀ. ಅದೊಂದು ಕ್ಲಾರಿಟಿ ಬಂದ ಮ್ಯಾಗನ ವಿಡಿಯೋಸ್ ಅಪ್ಲೋಡ್ ಮಾಡೋದಾದ್ರೆ ಮಾಡಿದ್ರಾತು ಅಂತ ಹೇಳ್ಕೆ ನಾ ಇಲ್ಲಿ ತನಕ ಇದನ್ನು ಮಾಡ್ಕೊಂಡಿದ್ನಿ. ಬಟ್ ಅದ್ರ ಬಗ್ಗೆ ಏನೇನ ಇದಾಗಿಲ್ಲ ಅಂತ ಹೇಳತ್ತೇನಲ್ಲ ರೀ. ಅದ್ರ ಸಲುವಾಗಿ ನಾ ಮತ್ತು ಬಿಟ್ರೆ ವಾಚ್ ಅವರೆಲ್ಲ ಹಂಗೆ ಲೆಸ್ ಹಾಕ್ಕೊಂತ ಹೊಂಟೈತ್ರಿ. ಅದು ನಾನು ನೋಡಿದ್ರಾತು ಅಂತ ಸುಮ್ಮನಾದ್ನಿ. ಭಾಳ 40-45 ಅವರ್ಸ್ ಎಲ್ಲ ಲೆಸ್ ಆತು ನೋಡ್ರಿ ಮಾಡಿದ್ದು. ಈಗ ಒಂದು ತಿಂಗಳಿಂದ ಏನು ಎಫರ್ಟ್ ಹಾಕಿದ್ನಿ ಅದೆಲ್ಲ ವೇಸ್ಟ್ ಆದಂಗೆ ಆಗತೈತ್ರಿ. ಹಿಂಗಾಗಿ ನೋಡೋಣ, ಅಟ್ಲೀಸ್ಟ್ ಯಾವುದಾದ್ರೂ ಹಿಂಗೆ ಈ ಥರ ವೀಡಿಯೋಸರ ಅಪ್ಲೋಡ್ ಮಾಡಿದ್ರಾತು ಅಂತ ಹೇಳಿ ಕೆಲವೊಂದು ಏನೋ ಇದನ್ನು ಮಾಡ್ಕೊಂಕರ್ ಮಾಡಾಕತ್ತೇನೆ ನೋಡ್ರಿ. ಅದ ರೀ. ಮತ್ತು ಹಂಗೆ ರೆಸಿಪಿ ಅಷ್ಟೇ ಶೂಟ್ ಮಾಡ್ಕೊಂಡಿದ್ನಿ. ಅದಕ್ಕೆ ವಾಯ್ಸ್ ಓವರ್ ಕೊಡ್ತೇನೆ ರೀ. ಅದನ್ನ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಬಂದು ಏನೂ ಮಾತಾಡಲಿಲ್ಲ ನಾನು. ಅದಕ್ಕನ ಈಗ ನೋಡೋಣ ಬರ್ರಿ ಯಾವ ಥರ ಐತೆ ರೆಸಿಪಿ ಅಂಥೇಳಿ. ಅವರೆಕಾಳು ಪಲಾವ್ ಮಾಡೋಕೆ ಅವರೆಕಾಳು ತೊಗೊಂಡೇನಿ ರೀ, ಟೊಮೆಟೊ ತೊಗೊಂಡೇನಿ. ಇನ್ನೊಂದು ಬಟ್ಟಲ್ದಾಗ ಅಲ್ಲ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೇನಿ, ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡೇನಿ, ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಬೀನ್ಸ, ಕರಿಬೇವು ತೊಗೊಂಡೇನಿ ರೀ. ಗರಂ ಮಸಾಲೆ ಒಳಗೆ ಲವಂಗ, ಏಲಕ್ಕಿ ಮತ್ತೊಂದು ಚಕ್ರ ಮೊಗ್ಗು, ಅದು ದಾಲ್ಚಿನ್ನಿ ತೊಗೊಂಡೇನಿ ರೀ, ಮತ್ತು ಜಾವಿತ್ರಿ ತೊಗೊಂಡೇನಿ. ಅಕ್ಕಿ ವಾಶ್ ಮಾಡಿ ಇಟ್ಕೊಂಡೇನಿ ನೋಡಿರಿ. 3 ಗ್ಲಾಸನ್ನು ಅಕ್ಕಿ ತೊಗೊಂಡಿದ್ನಿ, ಅವನು ವಾಶ್ ಮಾಡಿ ಇಟ್ಕೊಂಡೇನೆ. ಆಮ್ಯಾಗ ಕುಕ್ಕರನ್ನು ಕಾಯಕ್ಕಿಟ್ಟೇನೆ ನೋಡಿರಿ. ಕುಕ್ಕರ್ ಕಾಯಕ್ಕಿಟ್ಟು ಅದಕ್ಕೀಗ ಆಯಿಲ್ ಅದು ಸೇರಿಸ್ತೇನೆ ರೀ. ಅದು ಆಯಿಲ್ ಹೀಟ್ ಆಗೈತಿ. ಆಮ್ಯಾಗ ಡ್ರೈ ಮಸಾಲ ತೊಗೊಂಡಿದ್ನಲ್ಲ ರೀ, ಏಲಕ್ಕಿ, ಲವಂಗ ಮತ್ತು ಚಕ್ರ ಮೊಗ್ಗು ಒಂದು ಅರ್ಧ ಅಷ್ಟು ತೊಗೊಂಡಿದ್ನಿ, ಮತ್ತು ದಾಲ್ಚಿನ್ನಿ ಅವನ್ನೆಲ್ಲ ಹಾಕಿ ಆಯಿಲ್ ಒಳಗೆ ಫ್ರೈ ಮಾಡ್ಕೋತೇನೆ ರೀ. ಮಾಡ್ಕೊಂಡಾದ್ಮ್ಯಾಗ ಈಗ ನೆಕ್ಸ್ಟ್ ಅವೆಲ್ಲ ಜೀರಾ ಹಾಕೀನಿ ನೋಡಿರಿ, ಜೀರಿಗೆ ಹಾಕೀನಿ. ಆಮ್ಯಾಗ ಕರಿಬೇವು ಹಾಕತ್ತೇನೆ ರೀ, ಕರಿಬೇವು ಆ್ಯಡ್ ಮಾಡಿದ್ನಿ. ಹಂಗೆ ಒನ್ ಬೈ ಒನ್ ನಾ ಹಂಗೆ ಇದನ್ನು ಮಾಡ್ಕೊಂಡೇನಿ ರೀ. ಅಲ್ಲೇನು ಮಾತಾಡಲಿಲ್ಲ, ಅದಕ್ಕೆ ವಾಯ್ಸ್ ಓವರನ್ನು ಕೊಡತ್ತೀನಿ ನೋಡಿರಿ. ಮತ್ತು ಹಸಿ ಮೆಣ್ಸಿನ್ಕಾಯಿ ಆ್ಯಡ್ ಮಾಡಿದ್ನಿ. ಈಗ ಅದೊಂದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದ್ಮ್ಯಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನೋಡಿರಿ. ಅದನ್ನೇನು ಭಾಳ ಸಣ್ಣಗೆ ಜಜ್ಕೊಂಡ್ರಿಕ್ಕಿಲ್ಲ ನಾನು, ಹಂಗೆ ಒಂದು ಸ್ವಲ್ಪ ಅವಡ ಸ ಅವಡ ಬೌಡ ಅಂತಾರಲ್ಲ, ಆ ಥರ ಊಟ ಬಟಾನ ಜಜ್ಕೊಂಡಿದ್ನಿ. ಅದನ್ನು ಆ್ಯಡ್ ಮಾಡಿದ್ಮ್ಯಾಗ ಮತ್ತು ಈರುಳ್ಳಿ ಸೇರಿಸ್ಕೊತೇನೆ ನೋಡಿರಿ. ಈರುಳ್ಳಿ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ ಅದನ್ನ ಸ್ವಲ್ಪ ಇದಾಗುವಂಗೆ.
ಈರುಳ್ಳಿ ಫ್ರೈ ಚೆಂದಾಗೆ ಗೋಲ್ಡನ್ ಬ್ರೌನ್ ಆಗೋ ತನಕ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಆಮ್ಯಾಗ ಅದಕ್ಕೆ ಉಳ್ಳಾಗಡ್ಡಿ ಫ್ರೈ ಆದಿಂದ ಅವರೆಕಾಳು ಹಾಕ್ಕೊಳತ್ತೆ ನೋಡಿರಿ. ಅವರೆಕಾಳು ಸ್ವಲ್ಪ ಕಡಿಮೆ ಆತ್ರಿ ಇದಕ್ಕೆ. ಹಂಗೆ ವಿಡಿಯೋ ಶೇಕ್ ಆಗತೈತೆ ನೋಡಿರಿ. ಒಂದು ಕೈಲೇ ಹಿಡಿಯೋದು, ಹಂಗೆ ಒಂದು ಕೈಲೇ ಇದನ್ನೆಲ್ಲ ಹಾಕ್ಕೊಂತ ವಿಡಿಯೋ ಮಾಡೋರಾಗ ಅಂದ್ರೆ ಫೋನ ಕ್ಯಾಮ್ರಾ ಅತ್ತಿತ್ತಾಗತ್ತಿತ್ತು ಅದು, ಹಂಗೆ ಒಂದು ಸ್ವಲ್ಪ ಶೇಕ್ ಆಗೈತಿ. ಮತ್ತು ಅವರೆಕಾಳನ್ನು ಒಂದು ಸ್ವಲ್ಪ ಫ್ರೈ ಎಣ್ಣೆ ಒಳಗೆ ಫ್ರೈ ಆದ್ರೆ ಟೇಸ್ಟ್ ಚೆಂದಾಗೆ ಬರ್ತೈತೆ ಅಂತ ಹೇಳ್ಕ್ಯಾರ ಅವರೆಕಾಳನ್ನು ಅದ್ರೊಳಗೆ ಫ್ರೈ ಮಾಡ್ಕೊಳಕತ್ತಿದ್ದು ನೋಡಿರಿ. ಮತ್ತೊಂದು ಸ್ವಲ್ಪ ಬೀನ್ಸ್ ಹಾಕ್ಕೊಂಡಿದ್ನಿ, ಅದನ್ನೂ ಒಂದು ಸ್ವಲ್ಪ ಆಯಿಲ್ ಒಳಗೆ ಫ್ರೈ ಮಾಡ್ಕೋತೀನಿ ರೀ. ಈಗ ಎಷ್ಟು ನಾವು ಇದನ್ನೆಲ್ಲ ಹಾಕ್ಕೋತೇವಲ್ಲ ರೀ, ವೆಜಿಟೇಬಲ್ಸ್ ಯಾವುದೇ ಹಾಕ್ಕೊಂಡ್ರೂ ಸ್ವಲ್ಪ ಆಯಿಲ್ ಒಳಗೆ ಫ್ರೈ ಆದ್ರೇ ಟೇಸ್ಟ್ ಚಲೋ ಬರ್ತೈತೆ ನೋಡಿರಿ. ಆಮ್ಯಾಗ ಇಲ್ಲ ಅಂತಾರೆ ಒಂಥರ ಅನಿಸ್ಬಿಡ್ತೈತೆ ಅದು ಪಲಾವ್ ಒಳಗೆ ನೀರು ನೀರು ಥರ ಅನಿಸ್ತೈತೆ, ಟೇಸ್ಟ್ ಸರಿ ಅನ್ಸೋಂಗಿಲ್ಲ. ಅದಕ್ಕನ ಆಯಿಲ್ ಒಳಗೆ ನಾವು ಎಷ್ಟು ಚಂದ ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಟೇಸ್ಟ್ ಆಮ್ಯಾಗ ಇದಾಕೈತೆ ನೋಡ್ರಿ ಅದು. ಈಗ ಟೊಮೆಟೊ ಆ್ಯಡ್ ಮಾಡ್ಕೊಳತ್ತೀನಿ ನೋಡಿರಿ. ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ನಿ. ಪಲಾವ್ ಒಂದು ಸ್ವಲ್ಪ ಹುಳಿ ಹುಳಿ ಆದ್ರೇ ಟೇಸ್ಟ್ ಚಲೋ ಅನಿಸ್ತೈತೆ ಅಂತ ಹೇಳ್ಕ್ಯಾರ ಒಂದು ದೊಡ್ಡ ಸೈಜ್ ಐತ್ರಿ ಅದು ಟೊಮೆಟೊ ಆ್ಯಡ್ ಮಾಡ್ಕೊಂಡು ಅದನ್ನ ಮತ್ತು ಆಯಿಲ್ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊತೇನೆ ನೋಡಿರಿ. ಇದಕ್ಕೆ ಅವರೆಕಾಳು ಇನ್ನೊಂದು ಸ್ವಲ್ಪ ಆಗಬೇಕಾಗಿತ್ತು ರೀ, ನಾನು ಸ್ವಲ್ಪ ಕಮ್ಮಿ ಹಾಕ್ಕೊಂಡೆ ಅದಕ್ಕೆ. ಅವರೆಕಾಳು ಪಲಾವ್ ಅಂತಂದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಆಗಬೇಕಾಗಿತ್ತು. ಮತ್ತೀಗ ಡ್ರೈ ಮಸಾಲ ತೊಗೊಂಡೆ ನೋಡಿರಿ, ಅರಿಶಿನ ಮತ್ತು ಗರಂ ಮಸಾಲ, ಒಂದು ಸ್ವಲ್ಪ ಧನಿಯಾ ಪೌಡ್ರ ಮತ್ತು ಖಾರದ ಪೌಡ್ರ್. ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ನಿ, ಸ್ವಲ್ಪ ಖಾರದ ಪೌಡ್ರನ್ನು ಹಾಕ್ಕೊಂಡೇನಿ ರೀ, ಟೇಸ್ಟ್ ಚಲೋ ಬರ್ತೈತೆ ಅಂತ ಹೇಳ್ಕ್ಯಾರ. ಈಗ ಅವನ್ನೂ ಇದಕ್ಕೆ ಹಾಕಿ ಇದು ಮಸಾಲ ಫ್ರೈ ಆಗಿದಾಗೈತ್ರಿ. ಈಗ ಆನಿಯನ್ ಅದು ಎಲ್ಲ ಫ್ರೈ ಆಗೈತಿ. ಅದಕ್ಕೆ ನಾ ಈಗ ಡ್ರೈ ಮಸಾಲ ಹಾಕಿ ಅದನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೋತೇನೆ ರೀ ಮಸಾಲ ಒಳಗನ. ಈಗ ಆ್ಯಡ್ ಮಾಡ್ಕೋತೇನೆ ನೋಡಿರಿ ಡ್ರೈ ಮಸಾಲಗಳು. ಒಂದು ಸ್ವಲ್ಪ ಅದು ಆಯಿಲ್ ಒಳಗೆ ಫ್ರೈ ಆಗಲಿ ಅಂತ ಹೇಳ್ಕ್ಯಾರ ಇದನ್ನು ಮಾಡ್ಕೊತೀನಿ. ಡ್ರೈ ಮಸಾಲಾನು ಹಂಗೆ ಒಣದು ಹಾಕಿದರೆ ಇದಾಗಂಗಿಲ್ಲ ರೀ, ಆಯಿಲ್ ಒಳಗೆ ಒಂದು ಸ್ವಲ್ಪ ಅದು ರೋಸ್ಟ್ ಆದಂಗೆ ಆದ್ರೆ ಚಲೋ ಅನಿಸ್ತೈತಿ ಟೇಸ್ಟ್. ಆಮ್ಯಾಗ ಫ್ರೈ ಮಾಡಿ ಈಗ ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಸೇರಿಸ್ಕೊತೀನಿ. ಅಕ್ಕಿ ಸೇರಿಸ್ಕೊಂಡು ಅದನ್ನೂ ಒಂದೆರಡು ನಿಮಿಷ ಇದನ್ನು ಮಾಡ್ತೇನೆ ರೀ, ಆಯಿಲ್ ಒಳಗನ ಫ್ರೈ ಮಾಡ್ತೀನಿ ಅದು ಅಷ್ಟೋ ತನಕ. ಮತ್ತು ಸೈಡಿಗೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೇನೆ ರೀ ನಾನು. ಒಂದಕ್ಕೆ ಎರಡೂವರೆ ಹಾಕ್ಕೊಂಡಿದ್ನಿ, ಆದ್ರೂ ಎಷ್ಟು ಉದುರು ಬಂದೈತೆ ರೀ. ಒಂದು ಸ್ವಲ್ಪ ಸಾಫ್ಟ್ ಬರಲಿ ಅಂತ ಹೇಳ್ಕ್ಯಾರ ಎರಡೂವರೆ ಹಾಕ್ಕೊಂಡಿದ್ನೆ ನಾನು ನೀರು. ಅಂದ್ರೂ ಅದು ಸಾಫ್ಟ್ ಬರಲೇ ಇಲ್ಲ, ಅಕ್ಕಿ ಮ್ಯಾಗ ಡಿಪೆಂಡ್ ಇರ್ತೈತೆ ನೋಡಿರಿ. ಅದು ಉದುರು ಉದುರಾಗೇನ ಬಂದಿತ್ತು ನೋಡಿರಿ. ಈಗ ಅದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ, ಅಕ್ಕಿ ಫ್ರೈ ಮಾಡ್ಕೊಂಡಾದ್ಮ್ಯಾಗ ನೀರು ಕಾಯಕ್ಕೆ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ನೀರು ಹಾಕ್ಕೊಂಡೇನದ ಕ್ಲಿಪ್ಪಿಂಗ್ ಮಿಸ್ ಆಗೈತೆ ಅನಿಸ್ತೈತಿ ಬೈ ಮಿಸ್ಟೇಕ್. ಆಮ್ಯಾಗ ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕತ್ತೇನೆ ನೋಡಿರಿ. ಅದಕ್ಕನ ಬಿಸಿನೀರು ಹಾಕ್ಕೊಂಡಿದ್ನಿ. ಅಕ್ಕಿ ನೆನೆ ಇಟ್ಕೊಂಡಿಲ್ಲ ರೀ ನಾನು, ಜಸ್ಟ್ ತೊಳೆದು ಹಂಗೆ ಇಟ್ಟಿದ್ನಿ ಅಷ್ಟನ.
ಆಮ್ಯಾಗ ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ನಿ, ಒಂದಕ್ಕೆ ಎರಡೂವರೆ ಅಷ್ಟು ಇಟ್ಕೊಂಡಿದ್ನಿ. ಅದನ್ನ ನೀರು ಆ್ಯಡ್ ಮಾಡ್ಕೊಂಡ್ಕರ ಆಮ್ಯಾಗ ಒಂದು ಸ್ವಲ್ಪ ಮ್ಯಾಲೆ ತುಪ್ಪ ಆ್ಯಡ್ ಮಾಡೀನಿ ನೋಡಿರಿ. ರುಚಿಗೆ ಉಪ್ಪದು ಹಾಕಿದ್ನಿ. ಅದೆಲ್ಲ ಕ್ಲಿಪ್ಪಿಂಗ ಮಿಸ್ ಆಗೈತೆ ಅನಿಸ್ತೈತೆ ರೀ. ಈ ಥರ ಬಂದೈತೆ ನೋಡಿರಿ ಫೈನಲಿ ಪಲಾವ್. ಏನೋ ಟೇಸ್ಟ್ ವೈಸ್ ಎಲ್ಲ ಚಲೋ ಇತ್ತು. ಒಂದು ಸ್ವಲ್ಪ ಅವರೆಕಾಳು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗಬೇಕಾಗಿತ್ತು ರೀ. ನಾ ಅರ್ಧ ಅಷ್ಟು ಹಾಕಿದ್ನಿ. ಪೂರ್ತಿ ಹಾಕಿದ್ರೆ ಇನ್ನೂ ಟೇಸ್ಟ್ ವೈಸ್ ಇದಾಕಿತ್ತು ಅನಿಸ್ತೈತಿ. ಅವರೆಕಾಳು ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕಾಗಿತ್ತು ಅಂತ ಅನಿಸ್ತು. ಆಮ್ಯಾಗ ಚಲೋ ಬಂದಿತ್ತು ರೀ ಟೇಸ್ಟನ್ನು. ನೋಡಿರಿ ಎಷ್ಟು ಉದುರು ಬಂದೈತೆ ನೋಡಿರಿ, ಹಿಂಗಾಗೈತಿ ಫೈನಲಿ. ಮತ್ತಿನ್ನು ಸರ್ವ್ ಮಾಡಿದ್ದು ಮಾಡ್ಕೊಂಡು ನಾ ಅವತ್ತು ಎರಡು ಟೈಮ್ಗೂ ಅದು ಆತು ರೀ, ನಾಷ್ಟಕ್ಕೂ ಆತು ಮತ್ತು ಊಟಕ್ಕೂ ಆತು. ಹೆಂಗೆ ಬಂದೈತೆ ನೋಡಿರಿ. ಟೇಸ್ಟ್ ವೈಸೇನೆ ಚೆನ್ನಾಗೇ ಬಂದಿತ್ತು. ಮತ್ತು ನಿಮ್ಗೆ ಹೆಂಗೆ ಅನಿಸ್ತು ಹೇಳ್ರಿ ನಾ ಪಲಾವ್ ಮಾಡೋ ರೀತಿ, ಮತ್ತು ನೀವು ಯಾವ ಥರ ಮಾಡ್ತೀರಂತ ಹೇಳ್ಕ್ಯಾರ ಅದನ್ನು ಹೇಳ್ರಿ. ಚೆನ್ನಾಗಿ ಬಂದೈತನ ಅಂತ ಹೇಳ್ಕ್ಯಾರ ಒಂದು ಲೈಕ್ ಮಾಡಿರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ಅವರೆಕಾಳು ಪಲಾವ್ ಯಾವ ಥರ ಮಾಡಿದ್ದೇನೆ ಅಂತ ಹೇಳ್ಕ್ಯಾರ. ಮತ್ತು ನೀವು ಇದೇ ಥರ ಮಾಡ್ತೀರನ ಹೇಳ್ರಿ, ಕಮೆಂಟ್ ಮಾಡಿರಿ. ಮತ್ತು ಅದ ರೀ ಫಸ್ಟ್ ಸ್ಟಾರ್ಟಿಂಗನೇ ಹೇಳೇನಲ್ಲ, ಮತ್ತು ವಾಚ್ ಅವರೆಲ್ಲ ಲೆಸ್ ಆಗತೈತಿ, ಅದಕ್ಕೆ ಮಾಡೋ ಪ್ರಯತ್ನ ಮಾಡಿದ್ರಾತು ಅಂತ ಹೇಳ್ಕ್ಯಾರ ಹಂಗೆ ಒಂದು ರೆಸಿಪಿದು ಹಾಕಿದ್ದೇನೆ ನೋಡಿರಿ. ಇಷ್ಟ ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್ ರೀ.